ಹೆಲೋ ಗೈಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಸೊ ಇವತ್ತು ಗೈಸ್ ನಾವು I S C ಸಿಗೆ bengaluru ಹೊರಡ್ತಿದ್ದೇವೆ. ಸೊ ಹಾಗೆ ನಾ ಇಲ್ಲಿ ಅಪಾರ್ಟ್ಮೆಂಟ್ ಹತ್ರ ಗಾಡಿ ಇಡಲಿಕ್ಕೆ ಬಂದಿದ್ದೆ. ಇನ್ನು ಕ್ಲಾಸ್ ಹತ್ರ ಹೋಗಿ ಮತ್ತೆ ಮೂರು ಗಂಟೆಗೆ ಬಸ್. ಈಗ ಟೈಮ್ ಟೂ ಫಾರ್ಟಿ ಫೈವ್ ಆಗ್ತಾ ಉಂಟು, ಸಿಗೋಣ. ನೋಡಿ, ಸೊಂಟಕ್ಕೆಲ್ಲ ಕತ್ಕೊಂಡದ್ದು ನಮ್ಮದು ಮನೆಯಲ್ಲಿ ಕೆಲಸದವರಲ್ಲಿ ಹೀಗೆ ಕಟ್ಕೊಳ್ಳೋದು ಸೊಂಟಕ್ಕೆಲ್ಲ. ಹಾಂ, ಎಂತ ಮಾತಾಡ್ತೀರಿ, ಮಾತಾಡಿ.
ಸೊ ನಾವೀಗ ಇದು ಎಸ್ ಡಿ ಎಮ್ಮಿನ ಯುವಕ ಪತಾಕೆ, ಕೀರ್ತಿ ಪತಾಕೆ.
ಹಾಂ,
ನಾವೀಗ ಎಸ್ ಡಿ ಎಮ್ಮಿನ ಕೀರ್ತಿ ಹಾರಿಸಲು
ಕೀರ್ತಿ ಹಾರಿಸಲು.
ಎಲ್ಲರೂ ಇಲ್ಲಿ ನೋಡಿ,
ಅವನಿಗೆ ಸಂಗಾತಿಗಳು ಮಾತ್ರ ಬೇಕು.
ಯಾರು ಬೆಲೆ ಕೊಡ್ಲಿಲ್ಲ, ಸಾರಿ. ಹಲೋ ಗೈಸ್,
ಸೊ ನಮಸ್ತೆ ಗೈಸ್, ನಾವೀಗ ರೈಲ್ವೆ ಸ್ಟೇಷನ್ ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಬಂದಿದ್ದೇವೆ. ಪ್ಲಾಟ್ಫಾರ್ಮ್ ಯಾವ್ದಂತ ಗೊತ್ತಿಲ್ಲ, ಟ್ರೈನ್ ತಪ್ಪಿದ್ರೆ ಹೋಯ್ತು. ಹಾಗೆ ಇವರು ನಿಹಾರಣ್ಣ ಅಂತ. ಹಾಗೆ ಸ್ವಲ್ಪ ಹೌದು, ಹುಡುಗಿ ಹುಚ್ಚು ಜಾಸ್ತಿ ಇವರಿಗೆ, ಜಾಸ್ತಿ ಟೆನ್ಷನ್ ಮಾಡಬೇಡಿ.
ಉಡುಪಿದು ತುಂಬಾ ಫೇಮಸ್ ಜನ.
ಹತ್ತಿರದಿಂದ ಬಂದದ ಈಗ ಫುಲ್ ಸಾಕಾಗಿತ್ತು ನಮಗೆ. ಸೊ ಹಾಗೆ ನಾವು ಒಂದು ರೌಂಡ್ ಹೊರಗೆ ಬಂದಿದ್ದೇವೆ, ಎಂತ ಮಾಡುದಂದು. ಹಾಗೆ ಇವರು ಎಂತ ಸಿಗ್ಲಿಲ್ಲ, ನೀರಿನ ಬಾಟ್ಲಿ ತಕೊಂಡಿದ್ದಾರೆ, ಅದು ಕೂಡ ಇವರು ಹಣ ಕೊಟ್ಟದ್ದಲ್ಲ, ಅಷ್ಟು ಬಡತನ ಬಂದಿದೆ ನಮ್ಮಲ್ಲಿ ಈಗ. ಹಾಗೆ ಪಾಕೆಟಲ್ಲಿ ಹಾಕಿದ್ರೊಂದು ಐದು ರೂಪಾಯಿ ಸಿಗ್ಲಿಕ್ಕಿಲ್ಲ ನಿಮ್ಗೆ ಎಲ್ಲಿಯಾದ್ರೂ.
ನಾವೀಗ ಹೀಗೆ ಮಾತಾಡ್ತಿದ್ರೆ ಟ್ರೈನ್ ಹೋಗ್ತದೆ, ಮತ್ತೆ ನಾವು ಇದು ಮಾಡ್ಬೇಕು.
ಹೌದು ಹೌದು ಗೈಸ್. ಹಾಗೆ ಈಗ ನಾವು ಫುಡ್ಡಿಗಂತ ನೆಕ್ಸ್ಟ್ ನೆಕ್ಸ್ಟ್ ಜಂಕ್ಷನ್ ಅಲ್ಲಿ ನಮಗೆ ಸ್ವಿಗ್ಗಿಲಿ ಕಟ್ಲೆಟ್ ಬರ್ತಾ ಉಂಟು. ಸೊ ಸಿಗುವ. ಈಗ ಕಟ್ಲೆಟ್ ಬಂದಿದೆ ನಮ್ಮ ಹತ್ರ ಗೈಸ್. ಸೊ ಓಪನ್ ಮಾಡ್ತಿದ್ದಾರೆ ಸಾದ್ ಡಿ ಇವರು ಚಂದನಣ್ಣ ಅಂತ. ಸೊ ನಿಮ್ಗೆ ಬೇಬಿ ಸಿಟ್ಟರ್ ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಆಯ್ತಾ. Hello guys, so
ಚಳಿ ಚಳಿ ಚಳಿಯಾದ bengaluru ಇನಲ್ಲಿ ನಾವಿರುವೆವು. ನಮ್ಮ
so guys ನಾವು ಈಗ ಮೆಜೆಸ್ಟಿಕ್ಕಿಗೆ ಮುಟ್ಟಿದ್ದೇವೆ. ಇನ್ನು ನಾವು ನಮ್ದು ಡೆಸ್ಟಿನೇಷನ್ಗೆ ಹೋಗಬೇಕು. ಹಾಗೆ
ಸಿಕ್ಕಾಪಟ್ಟೆ ಚಳಿ ಉಂಟು. ಆದಿತ್ಯನವರು ಸ್ವೆಟರ್ ಇಲ್ಲದೆ ಜೀವಿಸುತ್ತಿದ್ದಾರೆ. ಎಂತ ಪ್ರಾಣಿ ಅಂತೇಳಿ ನಂಗೆ ಗೊತ್ತಿಲ್ಲ.
Hi guys.
We are using our heads, guys. We are using the
So guys, ಆಚೆಯಿಂದ ಎಲ್ಲರೂ ಹೋಗ್ತಾ, ಆಚೆ ಖಾಲಿ ಇತ್ತು ಮಾರ್ರೆ. ನಾವು ಓ ಆಚೆ ಬಂದಿತ್ತು.
ಇವನು ಇವನು ಎಸ್ಕಲೇಟರ್ ಹತ್ಲಿಕ್ಕೆ ಎದುರಿದ್ದು.
ಹಾ, ನಾವೊಂದು ಮಾತ್ರ ಎಸ್ಕಿಲೇಟರ್ ಅಲ್ಲಿ ಬರ್ತಿದ್ದೇವೆ.
ಅವ್ರನ್ನ ತೋರ್ಸ.
ಹೇಳು, ಎಸ್ಕಲೇಟರ್ ಹತ್ತಕ್ಕೆ ಎದುರಿದ್ದು ಅಂತ.
ಹಾ,
ಎಸ್ಕಲೇಟರ್ ಹತ್ಲಿಕ್ಕೆ ಎದುರಿದ್ದು.
ಇಷ್ಟು ಜನ ಪೀಪಲ್ ವಿತ್ ಬ್ರೈನ್ಸ್. ಎಂತ ಜನ ಮಾರ್ರೆ ನಮ್ಮದು, ಇಷ್ಟು ಜನ ಇದ್ದಾರ. ಆಗ್ಬೋದು, ಎಲ್ಲಿ ಯುದ್ಧ ಮಾಡ್ಲಿಕ್ಕೆ ಹೋಗ್ಬೋದು ಒಮ್ಮೆ.
ಈ ಲಾಸ್ಟಿನವ್ರು ನಮ್ ಜನ ಅಲ್ಲ, ನಾಲ್ಕು ಜನ ಅವ್ರಿಗೆ ಸುಮ್ಮನೆ ಫೋಟೋ ಬಂತವ್ರು.
ಲಾಸ್ಟಿಗೆ ನಮ್ ಜನ ಅಲ್ಲ, ಅವಾಯ್ಡ್ ದೆಮ್.
ಲಾಸ್ಟ್ ಇದು ಕಟ್ ಮಾಡಿ ಜನ ಆಯ್ತಾ.
ಸೊ ಗೈಸ್, ನಾವೀಗ bengaluru ಗೆ ಮುಟ್ಟಿದ್ದೇವೆ ಎಲ್ಲರೂ ಸೇರಿ. ಇದು
ದೊಡ್ಡ ಇರೋದು ಮೇನ್ ಬಿಲ್ಡಿಂಗ್ ಗೈಸ್. ಇದು ಕನ್ನಡ ಸಾಹಿತ್ಯ ಪರಿಷತ್. ಇದು ಇಲ್ಲಿ ನಮ್ದು ಕಾಂಪಿಟೇಷನ್ ವೆನು. ಬಟ್ ನಾವೀಗ ಹೋಗ್ಬೇಕಿರೋದು ಅಕಾಡೆಮಿಗೆ ಗೈಸ್.
ಸೊ ಇದು ನಮ್ದು staying place guys. So guys, ಇದು ಯಮ್ಮ ದೇವರೇ ಬಿದ್ರೆ ಇದು ಬ್ರಷ್ ಮಾಡ್ಲಿಕ್ಕೆ ಎಷ್ಟು ಸಾಹಸ ಎಲ್ಲ ಬರ್ಬೇಕು ಇಲ್ಲಿ. ಹಾಗೆ ಬಿದ್ರೆ ಮಾತ್ರ ಬಿಡುದಿಲ್ಲ.
ನಿನ್ನ ಫೋನ್ ಬೀಳ್ತದೆ.
ಹಾಗೆ
ನಾವು ಇವಾಗ ಮೂರು ಕಾಫಿ ಎರಡು ಟೀ ತಗೊಂಡಿದ್ದೀವಿ. ಎಲ್ಲಿಂದ ಬರೋ ಇದು?
ಬ್ರೋ, ಎಲ್ಲಿ? ಉಡುಪಿ ಆತಿಥ್ಯ ಹೋಟೆಲ್.
ಉಡುಪಿ ಆತಿಥ್ಯ. ನಾವು ಬನ್ನಿ ಟೇಸ್ಟ್ ಮಾಡುವ. ಹಾ, ನಿಮ್ಮ ಹೆಸರಣ್ಣ? ಅಣ್ಣ ನಮ್ಮೂರವರು ಭಟ್ಕಳಿಂದ.
ಹೌದು. ಸೊ ಈಗ ಅವರು ಚಾ ಮಾಡ್ತಿದ್ದಾರೆ.
ಚಾ ನೋಡುವ ಬನ್ನಿ, ಚಾ ಹೆಂಗ್ ಮಾಡ್ತಾರೆ ಅಂತ.
ಸೊ ಹೌದು,
ನಾವು ಉಡುಪಿ ಆತಿಥ್ಯ ಹೋಟ್ಲ್ ಹೆಸರು.
ಹಾ
ಅಣ್ಣ ಇಲ್ಲಿ ಬಂದು ಒಂದು ಒಂಬತ್ತು ವರ್ಷ ಆಯ್ತು ಬಂದು ಕೆಲಸ ಮಾಡ್ತಾ ಇಲ್ಲಿ.
ಹೌದು.
ಫುಲ್ ಎಕ್ಸ್ಪೀರಿಯನ್ಸ್ ಅಣ್ಣಂಗೆ. ಅಣ್ಣ ಮಾತಾಡಿ ಏನಾದ್ರು ಹೇಳಿ ಏನಾದ್ರು.
ಈಗ ನಾಲ್ಕು ವರ್ಷ ಆಯ್ತು ಮಾಡ್ತಾ ಇದ್ದೆ ಅವಾಗ.
ಹಾ ಹಾ
ಅವಾಗ ಮತ್ತೆ ಬಿಟ್ಟು ಹೋಗಿದೆ, ಮತ್ತೆ ತಿರುಗಿ ಬಂದು ಮತ್ತೆ ಮಾಡ್ತೇವೆ.
ಹಾ.
ಗೈಸ್, ಈಗ ನಾವು ಜ್ಯೂಸ್ ಕುಡಿಲಿಕ್ಕೆ ಹೋಗ್ತಿದ್ದೇವೆ. ಸರ್ ಲೆಕ್ಕದಲ್ಲಿ ಪಾರ್ಟಿ ಅಂತ ಎಲ್ಲರಿಗೆ ಕೂಡ ಸರ್.
ಸಾರದೆ ಪಾರ್ಟಿ.
ಹಾಗೆ
ಜ್ಯೂಸ್ ಕೊಡ್ಬೇಕಾ ನನ್ನ ಹೆಸರು ಹೇಳಿ?
ನೋಡಿ ಗಾಯ್ಸ್, ಒಂದೊಂದ್ ಜ್ಯೂಸ್ ಮಾಡಕ್ಕೂ ಒಂದೊಂದ್ ಮಿಕ್ಸಿ ಇಟ್ಟಿದ್ದಾರೆ ಗಾಯ್ಸ್ ನೋಡಿ.
ಖಂಡಿತ ಇಲ್ಲಿ ಬನ್ನಿ.
ಸಮರ್ಥ ಅವರ, ನೀವ್ ಯಾವ ಜ್ಯೂಸ್, ನೀವ್ ಯಾವ್ದು ಕೊಟ್ಟಿರೋದು?
ನಮ್ಗೆ ಜ್ಯೂಸೇ ಬರ್ಲಿಲ್ಲ ಈ ರಿಯಾಕ್ಷನ್ ಕೊಡ್ಲಿಕ್ಕೆ ಇಲ್ಲಿ. ನಾವು ಆಪಲ್ ಮಿಲ್ಕ್ ಶೇಕ್ ತಗೊಂಡು
ಅದಕ್ಕೆ ಬರ್ಲಿಲ್ಲ ನಿಮಗೆ.
ಬರುದಿಲ್ಲ
ಕಿತ್ತಳೆ ರಸವನ್ನು ಸವಿಯುತ್ತಿರುವ ಶಿಲ್ಪಕ್ಕ ಅಂತ.
ಅಂತ ಮಾಡಿ ಲಾಸ್ಟಿಗೆ ಬಂತು.
ನಾಲ್ಕು ರೂಪಾಯಿ ಹಣ ಯಾಕೆ ಉಂಟು?
ಬಾಯ್ ಗಾಯ್ಸ್.
ನಾಲ್ಕು ರೂಪಾಯಿ ಹಣ ಇಲ್ಲ ಗೈಸ್ ಪೇ ಮಾಡಕ್ಕೆ. ಪೇ ಮಾಡಕ್ ಹಣ ಇಲ್ಲ. ಯಾಕೆ ಹಣ ನಾಲ್ಕು ರೂಪಾಯಿ ಇದೇನಿದಾವ?
ವ್ಯೂವರ್ಸ್ ವ್ಯೂವರ್ಸ್ ಸ್ವಲ್ಪ ಹಣ ಕೊಡಿ.
ನಮ್ಮ ಹತ್ರ ಬಿಸಿ ಬಿಸಿ ಆದಂತ ಬೆಣ್ಣೆ ದೋಸೆ ಬಂದಿದೆ. Iron Man suit. So hello guys, ನಮ್ದೆಲ್ಲ ನಮ್ದೆಲ್ಲ ಈಗ ಕಾಂಪಿಟೇಷನ್ ಮುಗ್ದಿದೆ.
ನಮಸ್ತೆ ಗಾಯ್ಸ್.
ಈಗ ಶಾಂತವಾಗಿ ನಾವು ಎಲ್ಲಿ ಹೋಗ್ತಿದ್ದೇವೆ?
ಬಸವನಗುಡಿ.
ಬಸವನಗುಡಿ ಹೋಗ್ತಿದ್ದೇವಂತೆ. ನೋಡುವ ಗೈಸ್, ತೋರಿಸ್ತೇವೆ ಈಗ.
Hello guys, we are eating. Hi, hi guys, welcome back to my YouTube channel.
ಮತ್ತೆ
Hi guys, welcome back to Samarth YouTube channel. Hello guys, Doctor Infinite.
they spell the wrong channel's name guys.
Ha, something something. Ha, new channel name. We forgot it.
Guys, ಈಗ ನಾವು ಫೈನಲಿ ಟೈಮ್ ಆಗಿದೆ, ಆದ್ರೂ ಕೂಡ ನಾವೊಂದು ಫಲೂಡ ತಗೊಂಡು ಬಂದಿದ್ದೇವೆ. ತುಂಬಾ ಒಳ್ಳೆ ಉಂಟು. ಹ್ಮ್
Day three vlog guys. ಬೆಳಗ್ಗೆ ಚಂದನ್ ಅವ್ರು ರೆಡಿ ಆಗದ್ ನೋಡುವ.
ಆಹಾ, ಯಕ್ಷಗಾನ ಚೌಕಿಗೆ ಬಂದಿದ್ದೇವೆ.
ಓಂ ನಮೋ ಭಗವತೆ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರಿಲೋಕನಾಥಾಯ.
ಎಂಬ ದೊಡ್ಡ ಸಾಹುಕಾರ ಶ್ರೀಹರಿ ವಿಠಲ ಪಾಂಡುರಂಗ, ಶ್ರೀಹರಿ ವಿಠಲ ಪಾಂಡುರಂಗ.
She's so sweet like jasmine. I just gotta have it all.
ಊಟ ಆಗಿದೆ.
hi ಅಣ್ಣ.
ಲಾಸ್ಟಿಗೆ ಉಂಟು ಒಂದು ಹೋಳಿಗೆ, ಚೂರು ಪಾಯಸ, ಒಂದು ವಡೆ, ಮೊಸರು, ಹಪ್ಪಳ ಉಂಟು. ತಿಂದ್ರೆ ಮುಗಿಯಿತು ಗಾಯ್ಸ್, ಮತ್ತೆ ಮಲ್ಕೊಳ್ಳೋದು, ಮುಂದೆ ಹೋಗ್ಬೋದು.
ಸಾತ್ವಿಕ್ ಅಣ್ಣ, ತಮ್ಮ ಅಭಿಪ್ರಾಯ?
ನೋಡಿ ನಂಗೆ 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 ಮೊಸರು ತಿನ್ಬಾರ್ದು, ತಿಂದವನಾದ್ರೂ ಕೂಡ
ಇದು ಮೊಸರನ್ನ. ನಂಗೆ ಏನಾರು ಆದ್ರೆ ಮೊಸರು ತಿನ್ಬಾರ್ದು ಅಂತ, ಏನು ಆಗ್ಲಿಲ್ಲ ಅಂದ್ರೆ ತಿನ್ಬೋದು ಅಂತ.
ನಾಚಿಕೆ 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 ಆಗಿರೋದಕ್ಕಿದು.
Hi guys,
ನಾನು
ಏಯ್ ದಕ್ಷಿಣ ಕೊಡು, ಸಾವಕಾಶ ಪಣ್ಪುಣತ್.
this is a ಖಾಲಿ ಪ್ಲೇಟ್.
ಇಂಬೆಡ್ ಕೊಡ್ಬೇಡ ಅಲ್ಲಿ ಓನರ್.
ಇವನ್ ನೋಡು ಮಾರ್ರೆ. ಏಯ್, ಆ ಎಲೆನಾರು ಬಿಡು, ಅದನ್ನು ತಿನ್ಬೇಡ ಮಾರ್ರೆ.
ಸಾವಕಾಶ.
ಆದಿತ್ಯ, ತಮ್ಮ ಅಭಿಪ್ರಾಯ?
ಇಲ್ಲಿ ಒಳಗೆ ಹೋಗ್ತಿಲ್ಲ ಮಾರ್ರೆ, ಅಭಿಪ್ರಾಯ ಜಾಸ್ತಿ ಕೊಟ್ರು.
ಎಲೆನೂ ತಿಂತೀನಿ ಬಿಟ್ರೆ ನೀನು.
ಶಿಲ್ಪಕ್ಕ, ತಮ್ಮ ಅಭಿಪ್ರಾಯ? ಬರ್ತಾ ಅಣ್ಣ.
ಊಟ ಚೆನ್ನಾಗಿದೆ, ಸ್ವಲ್ಪ ಒಳಗೆ ಹೋಗ್ತಿದೆ, ಸ್ವಲ್ಪ ಖಾಲಿ ಮಾಡ್ಬೇಕು, ಸ್ವಲ್ಪ ಖಾಲಿ ಮಾಡ್ಬೇಕು.
ಸ್ವಲ್ಪ
ಅಣ್ಣ.
ಎಷ್ಟು ಬಾಕಿ ಉಂಟು ಖಾಲಿ ಮಾಡ್ಲಿಕ್ಕೆ? ಖಾಲಿ ಆದ್ಮೇಲೆ ಅಲ್ಲಿ ತನಕ ಒಂದು ರಿಕ್ಷಾ ಬೇಕು, ಅಕಾಡೆಮಿ ತನಕ ಬಿಡ್ಲಿಕ್ಕೆ.
ಅಕ್ಕ, ಅಕ್ಕನ ಪ್ಲೇಟ್ ಖಾಲಿ ಆಗಿದೆ ಅವರು.
ಅಣ್ಣ, ನನ್ನ ಪ್ಲೇಟ್ ಖಾಲಿ ಆಗಿದೆ. ನಂದಿನಿ ಮುಗಿಸ್ಲಿಕ್ಕೆ ಬಾಕಿ ಉಂಟು, ಖಾಲಿ ಆಗ್ತಿಲ್ಲ.
ಸೊ ಗೈಸ್, ಫೈನಲಿ ನಾವೀಗ finally ನಾವು ವಾಪಸ್ ಹೋಗ್ತಿದ್ದೇವೆ.
So guys, finally done with I S S C with an I S S C champions.
Bye bye Bengaluru. Bye bye.
I C C champions ಆಗಿ
ಈ ಸಲನು ಕಪ್ ನಮ್ದೆ, ನೆಕ್ಸ್ಟ್ ಸಲನು ಕಪ್ ನಮ್ದೆ.
ಹಾಗೆ
ಅಲ್ಲಿ ವಿಡಿಯೋ ಮಾಡ, ಬಸ್ ಬಸ್
ಏ
ಏ ಬಸ್ ಜಿಂಗ್ ಜಿಂಗ್ ಲೈಟ್ಸ್.
ಜಿಗ್
ಅದು ಇನ್ನೊಂದು ಕವರ್ ಖಾಲಿ ಆಗಿತ್ತಲ್ಲ.
ಇದು ಒಂದು ಕವರ್ ತೆಗ್ದಿದ್ದೇವೆ, ಆದ್ರೆ ಇದರ ಒಳಗೆ ಇನ್ನೊಂದು ಕವರ್ ಬಂದಿದೆ ನಮಗೆ ನೋಡಿ ಗೈಸ್.
ಶ್ರೀಲಕ್ಷ್ಮಿ ಅಕ್ಕಂಗ ಆಗಿಲ್ಲ.
ಯಾವ್ದು ಬೇಕು
ಇದು ಒಂದು ಕವರ್ ತೆಗ್ದಿದ್ದೇವೆ
ಅದು ಫುಲ್ ಇದಾಗಿದೆ, ಬೇಡ ತಗೋಬೇಡ.
ನೋಡಿ ನೋಡಿ ಇಲ್ಲಿ ನೋಡಿ, ನಂದಿನಿ ನಂದಿನಿ ಒಳಗೆ ಪ್ಯಾಕೆಟ್, ಇನ್ನೊಂದು double sealed packet guys.
Like, share and subscribe please.